ಒಂದು ಮನೆಯಲ್ಲಿ ನಾಲ್ಕು ಜನ ಇರ್ತಾರೆ, ಕುಮಾರ್, ಅನುಶ್ರೀ ಮತ್ತೆ ಅವ್ರ ಮಕ್ಕಳು ರಾಜು ಅಂಡ್ ಅನಿತಾ ಅಂತ. ಇವ್ರ ಮನೆಯಲ್ಲಿ ಅರ್ನ್ ಮಾಡೋದಂದ್ರೆ ಕುಮಾರ್ ಒಬ್ನೇ. ಎವ್ರಿ ಮಂತ್ ಆ ಮನೆಗೆ ಇನ್ಕಮ್ ಬರೋದು ಇಪ್ಪತ್ತು ಸಾವಿರ ಅಷ್ಟೇ. ಅಂಡ್ ಅವ್ರದ್ದು every month expenses like groceries, rent, electricity bill ಅದು ಇದು ಅಂತ ಹದಿನೈದು ಸಾವಿರ ಖರ್ಚಾಗ್ತಿರುತ್ತೆ. ಮಿಕ್ಕಿದ ಐದು ಸಾವಿರ ಅಲ್ಲಿ ಟ್ರಿಪ್ ಹೋಗ್ತಾರೆ ಮತ್ತೆ ಎಂಜಾಯ್ ಮಾಡ್ತಾ ಇರ್ತಾರೆ. ಅಂಡ್ ಸ್ವಲ್ಪ ಅಮೌಂಟ್ ನ ಸೇವ್ ಮಾಡಿ ರಾಜು ಮತ್ತೆ ಅಂಕಿತಾದು ಸ್ಕೂಲ್ ಫೀಸ್ ಕಟ್ತಾ ಇರ್ತಾರೆ. ಒಂದಿನ ಕುಮಾರ್ ಆಫೀಸ್ಗೆ ಹೋಗುವಾಗ ರೋಡ್ ಅಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಹಾಸ್ಪಿಟಲ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ ಕುಮಾರ್ದು ರೈಟ್ ಹ್ಯಾಂಡ್ ಫ್ರಾಕ್ಚರ್ ಆಗಿದೆ ಅಂತ. ಹಾಸ್ಪಿಟಲ್ ಅಲ್ಲಿ ಸ್ಕ್ಯಾನಿಂಗ್, ಆಪರೇಷನ್ಸ್, ಟ್ಯಾಬ್ಲೆಟ್ಸ್ ಅದು ಇದು ಅಂತ ಒಂದ್ ಎಪ್ಪತ್ತು ಸಾವಿರ ಖರ್ಚಾಗುತ್ತೆ. ಮತ್ತೆ ಡಾಕ್ಟರ್ ಹೇಳ್ತಾರೆ, ನೀವು ಮೂರಿಂದ ನಾಲ್ಕು ತಿಂಗಳು ಬೆಡ್ ರೆಸ್ಟ್ ಮಾಡಬೇಕು ಅಂಡ್ ಯಾವುದೂ ಕೂಡ ಕೆಲಸ ಮಾಡಬಾರ್ದು ಅಂತ, ಅಂದ್ರೆ ನೀನು ಜಾಬ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಇವ್ರದ್ದು ಮೂರಿಂದ ನಾಲ್ಕು ತಿಂಗಳ ಎಕ್ಸ್ಪೆನ್ಸಸ್ ನಲವತ್ತೈದರಿಂದ ಅರವತ್ತು ಸಾವಿರ ಆಗ್ತಾ ಇರುತ್ತೆ. ಮತ್ತೆ ಹಾಸ್ಪಿಟ್ಲಿಗೆ ಎಪ್ಪತ್ತು ಸಾವಿರ ಖರ್ಚಾಗಿರುತ್ತೆ. ಅಂಡ್ ಇವ್ರ ಹತ್ರ savings ಇರೋದು ಇಪ್ಪತ್ತರಿಂದ ಮೂವತ್ತು ಸಾವಿರ ಅಷ್ಟೇ ಇರುತ್ತೆ. ಮತ್ತೆ ಡಾಕ್ಟರ್ ಇವ್ರಿಗೆ ಬೆಡ್ ರೆಸ್ಟ್ ಮಾಡು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಇವರು two to three months earn ಮಾಡೋಕ್ ಆಗೋದಿಲ್ಲ. ಸೊ ಅದಕ್ಕೆ ಇವರು ಒಂದ್ ಲಕ್ಷ ಲೋನ್ ತಗೋಬೇಕಾಗುತ್ತೆ. ಸ್ವಲ್ಪ ದಿನ ಆದ್ಮೇಲೆ ಆ ಲೋನ್ ತೀರ್ಸೋಕೆ ಇನ್ನೊಂದು ಲೋನ್ ತಗೊಂತಾರೆ. ಸೊ ಇದೇ ರೀತಿ ಈ ಒಂದು ಫ್ಯಾಮಿಲಿ ಪೂರ್ತಿ ಫೈನಾನ್ಷಿಯಲಿ ಸ್ಟ್ರಕ್ ಆಗ್ಬಿಡ್ತಾರೆ. ಇವಾಗ ಥಿಂಕ್ ಮಾಡಿ, ಇನ್ ಕೇಸ್ ಕುಮಾರ್ ಏನಾದ್ರು ಎಮರ್ಜೆನ್ಸಿ ಫಂಡ್ಸ್ ಅಂತ ಒಂದ್ ಎರಡು ಲಕ್ಷ ಏನಾದ್ರು savings ಮಾಡಿ ಇಟ್ಕೊಂಡಿದ್ರೆ ಇವಾಗ ಅವ್ರು ಆರಾಮಾಗಿರ್ಬೋದಾಗಿತ್ತಲ್ವಾ ಲೋನ್ ತಗೊಳ್ದೇನೆ. ಇವಾಗ ನಿಮ್ಗೆ ಎಮರ್ಜೆನ್ಸಿ ಫಂಡ್ ಅಂದ್ರೆ ಏನಂತ ಒಂದ್ ಸ್ಮಾಲ್ ಐಡಿಯಾ ಬಂತು ಅಂತ ಅನ್ಕೊಂತೀನಿ. ಎಮರ್ಜೆನ್ಸಿ ಫಂಡ್ ಅಂದ್ರೆ ನಿಮ್ದು ಮಂತ್ಲಿ ಎಕ್ಸ್ಪೆನ್ಸಸ್ ಎಷ್ಟಿರುತ್ತಲ್ಲ ಅದಕ್ಕೆ ಇಂಟು ಹನ್ನೆರಡು ಮಾಡಿದ್ರೆ ಟೋಟಲ್ ಎಷ್ಟು ಅಮೌಂಟ್ ಬರುತ್ತೋ ಅದು ನಿಮ್ದು ಒನ್ ಇಯರ್ದು ಟೋಟಲ್ ಎಕ್ಸ್ಪೆನ್ಸಸ್ ಆಗಿರುತ್ತೆ. ಅಷ್ಟು ಅಮೌಂಟ್ ನ savings ಅಲ್ಲಿ ಇಟ್ಕೊಂಡ್ರೆ ಅದಕ್ಕೆ ಎಮರ್ಜೆನ್ಸಿ ಫಂಡ್ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ನಿಮ್ದು ಮಂತ್ಲಿ ಎಕ್ಸ್ಪೆನ್ಸಸ್ ಹತ್ತು ಸಾವಿರ ಇತ್ತು ಅಂತ ಅನ್ಕೊಳ್ಳಿ, ಅಂದ್ರೆ ನಿಮ್ದು ಎಮರ್ಜೆನ್ಸಿ ಫಂಡ್ ಅರವತ್ ಸಾವಿರದಿಂದ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಇರಬೇಕು. ಸೊ that ಮುಂದೆ ನೀವು ಆರರಿಂದ ಹನ್ನೆರಡು ತಿಂಗಳು ಏನೋ ಕೆಲಸ ಮಾಡಿಲ್ಲ, ಅರ್ನ್ ಮಾಡಿಲ್ಲ ಅಂದ್ರೂ ಆರಾಮಾಗಿ ಲೋನ್ ತಗೊಳ್ದೇನೆ ಸರ್ವೈವ್ ಆಗ್ಬೋದು. ಆ ಎಮರ್ಜೆನ್ಸಿ ಫಂಡ್ ಎಲ್ಲಿಡಬೇಕು ಅಂತ ಡೌಟ್ ಇದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಇದೇ ರೀತಿ ಫೈನಾನ್ಷಿಯಲ್ ವಿಡಿಯೋಸ್ ಮತ್ತೆ ಸ್ಟಾಕ್ ಮಾರ್ಕೆಟ್ ಸಂಬಂಧಪಟ್ಟ ವಿಡಿಯೋಸ್ ಬೇಕಾಗಿದ್ರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅವಾಗಲೇ ಹೇಳ್ದಂಗೆ ನಿಮ್ಮ ಹತ್ರ minimum six month emergency fund ಇರಬೇಕು. ಬಟ್ ಆಸ್ ಆಫ್ now ನಿಮ್ಮ ಹತ್ರ ಒಂದ್ ವರ್ಷದ ಎಮರ್ಜೆನ್ಸಿ ಫಂಡ್ ಇದ್ರೆ ತುಂಬಾ ಒಳ್ಳೇದು. ಯಾಕಪ್ಪ ಅಂದ್ರೆ ಯಾವಾಗ ನಿಮ್ಗೆ ಯಾವ್ದೊಂದು ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ ಆಗುತ್ತೆ ಅಂತ ಗೊತ್ತಿಲ್ಲ. ಅದರಿಂದ ನಿಮ್ಮ ಹತ್ರ ಇರೋ savings ಎಲ್ಲ ಖಾಲಿಯಾಗಿ ಮತ್ತೆ ಅಮೌಂಟ್ ಏನಾದ್ರು ಸಡನ್ಲಿ ಬೇಕಾದ್ರೆ ಅವಾಗ ನೀವು ಫೈನಾನ್ಷಿಯಲಿ ತುಂಬಾ ಸ್ಟ್ರಕ್ ಆಗ್ತೀರಾ. ಸೊ ಅದಕ್ಕೆ ಎಮರ್ಜೆನ್ಸಿ ಫಂಡ್ ಮೇಂಟೈನ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸ್ವಲ್ಪ ಜನ ಕೇಳ್ತಾರೆ, ನಮ್ಗೆ ಇರೋದೇ ಹದಿನೈದು ಇಪ್ಪತ್ತು ಸಾವಿರ ಸ್ಯಾಲ್ರಿ, ಅದರಿಂದ ನಾವು ಯಾವ ತರ ಎಮರ್ಜೆನ್ಸಿ ಫಂಡ್ ನ ಮೇಂಟೈನ್ ಮಾಡ್ಬೇಕಂತ. ಸೊ ನಿಮ್ ಮಂತ್ಲಿ ಎಕ್ಸ್ಪೆನ್ಸ್ ಅಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಂಡು, ಸ್ವಲ್ಪ ಟ್ರಿಪ್ಸ್ ನ ಕ್ಯಾನ್ಸಲ್ ಮಾಡಿ, ಶಾಪಿಂಗ್ ಕಡಿಮೆ ಮಾಡಿ, ಸ್ವಲ್ಪ savings ಮಾಡ್ಕೊಂಡು ಎಮರ್ಜೆನ್ಸಿ ಫಂಡ್ ನ ಬಿಲ್ಡ್ ಮಾಡ್ಕೋಬೇಕು. ಅಂಡ್ ಇವಾಗ ಆ ಎಮರ್ಜೆನ್ಸಿ ಫಂಡ್ ನ ಎಲ್ಲಿ ಇಡಬೇಕು ಅಂತ ನೋಡೋಣ ಬನ್ನಿ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಎರಡು ಲಕ್ಷ ಎಮರ್ಜೆನ್ಸಿ ಫಂಡ್ ಇದಾವ ಅಂತ. ನೀವು ಆ ಎರಡು ಲಕ್ಷದಲ್ಲಿ ನಲವತ್ತರಿಂದ ಐವತ್ತು ಪರ್ಸೆಂಟ್ ಕ್ಯಾಶ್ ಇಟ್ಕೋಬಹುದು ಅಥವಾ savings ಅಕೌಂಟ್ ಅಲ್ಲಿ ಇಟ್ಕೋಬಹುದು. ಸೊ that ನಿಮ್ಗೆ ಅರ್ಜೆಂಟ್ಲಿ ಬೇಕಾದಾಗ ಆ ಅಮೌಂಟ್ ಈಸಿಲಿ ಆಕ್ಸೆಸಬಲ್ ಇರುತ್ತೆ. ಉಳಿದಿರೋ ಅಮೌಂಟ್ ನ ನೀವು ಎಫ್ ಡಿ ಅಲ್ಲಿ ಇಡಬಹುದು ಅಥವಾ ಲಿಕ್ವಿಡ್ ಮ್ಯೂಚುವಲ್ ಫಂಡ್ಸ್ ಅಂತ ಬರ್ತವೆ, ಅದರಲ್ಲಿ ಇನ್ವೆಸ್ಟ್ ಮಾಡಬಹುದು. ಆ ಅಮೌಂಟ್ ಗೆ ನಿಮ್ಗೆ ಇಂಟ್ರೆಸ್ಟ್ ಕೂಡ ಬೆಳೀತಾ ಇರುತ್ತೆ. ಅಂಡ್ ನಿಮ್ಗೆ ಬೇಕಂದ ತಕ್ಷಣ within one or two days ಅಲ್ಲಿ ನಿಮ್ ಕೈಯಲ್ಲಿ ಬಂದ್ ಸಿಗ್ತವೆ. ಮತ್ತೆ ನೀವು ಆ ಎಮರ್ಜೆನ್ಸಿ ಫಂಡ್ ನ ಯಾವುದೇ ಕಾರಣಕ್ಕೂ ಯಾರಿಗೂ ಸಾಲ ಅಂತ ಕೊಡಬಾರ್ದು. ಯಾಕಂದ್ರೆ ನಿಮಗ್ ಬೇಕಾದಾಗ ಅವರು ಆ ಅಮೌಂಟ್ ನ ನಿಮಗ್ ಕೊಡಲ್ಲ. ಸೊ ಅವಾಗ ನೀವು ಇನ್ನೊಬ್ಬರ ಹತ್ರ ಸಾಲ ಇಸ್ಕೊಂಡು ಅದಕ್ಕೆ ಇಂಟ್ರೆಸ್ಟ್ ಕಟ್ಟಬೇಕಾಗುತ್ತೆ. ಇವಾಗ ನಿಮ್ಗೆ ಎಮರ್ಜೆನ್ಸಿ ಫಂಡ್ ಅಂದ್ರೆ ಏನು ಅಂತ ಅರ್ಥ ಆಯ್ತು ಅನ್ಕೊಳ್ತೀನಿ.
ಸೊ ನೀವು ಕೂಡ ಇನ್ ಮುಂದೆ ಸ್ವಲ್ಪ ಸ್ವಲ್ಪ ಅಂತ ಮಂತ್ಲಿ savings ಮಾಡಿ ಎಮರ್ಜೆನ್ಸಿ ಫಂಡ್ ನ ಬಿಲ್ಡ್ ಮಾಡಿ, ಸೊ that ನಿಮಗೆ ಫ್ಯೂಚರ್ ಅಲ್ಲಿ ಯಾವುದೇ ತರಹದ ಪ್ರಾಬ್ಲಮ್ಸ್ ಬರಲ್ಲ. ಅಂಡ್ ಸಮ್ಟೈಮ್ಸ್ ಹಿಂಗ್ ಕೂಡ ಆಗ್ಬೋದು, ನಮ್ಮ ಹತ್ರ ಎಮರ್ಜೆನ್ಸಿ ಫಂಡ್ ಎರಡು ಲಕ್ಷ ಇರುತ್ತೆ, ಬಟ್ ಎಕ್ಸ್ಪೆನ್ಸಸ್ ಹತ್ತು ಲಕ್ಷ ಆಗ್ಬಿಡುತ್ತೆ. ಸೊ ಈ ತರ ನಾನು ತುಂಬಾ ನೋಡಿದೀನಿ. ಯಾಕಪ್ಪ ಅಂದ್ರೆ ದೊಡ್ಡ ದೊಡ್ಡ ಡಿಸೀಸಸ್ ಎಲ್ಲ ಬಂದಾಗ, ದೊಡ್ಡ ದೊಡ್ಡ ಆಕ್ಸಿಡೆಂಟ್ಸ್ ಎಲ್ಲ ಆದಾಗ ಹತ್ತು ಲಕ್ಷ ಹದಿನೈದು ಲಕ್ಷ ಖರ್ಚಾಗುತ್ತೆ. ಸೊ ಅದಕ್ಕೆ ನಿಮ್ಮ ಹತ್ರ ಒಂದು ಹೆಲ್ತ್ ಇನ್ಸೂರೆನ್ಸ್ ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಏನಾದ್ರು ಹೆಲ್ತ್ ಇನ್ಸೂರೆನ್ಸ್ ಬಗ್ಗೆ ಒಂದು ವಿಡಿಯೋ ಬೇಕಾಗಿತ್ತಪ್ಪ ಅಂದ್ರೆ ಕೆಳಗಡೆ ಕೆಳಗಡೆ ಕಮೆಂಟ್ ಮಾಡಿ, ನಾನು ಹೆಲ್ತ್ ಇನ್ಸೂರೆನ್ಸ್ ಒಂದು ಸಪರೇಟ್ ವಿಡಿಯೋ ಮಾಡಿ ಇದೇ ಚಾನಲ್ ಅಲ್ಲಿ ಪೋಸ್ಟ್ ಮಾಡಿರ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಅಂಡ್ ಲೈಕ್ ಮಾಡ್ಕೊಳ್ಳಿ ಅಂಡ್ ಆದಷ್ಟು ಜನಕ್ಕೆ ಶೇರ್ ಮಾಡಿ. ನಿಮ್ ಫ್ರೆಂಡ್ಸ್ ಕೂಡ ತಿಳಿಸಿ ಎಮರ್ಜೆನ್ಸಿ ಫಂಡ್ ಅಂದ್ರೆ ಏನು ಅಂತ. ಸ್ಟಾಕ್ ಮಾರ್ಕೆಟ್ ಸಂಬಂಧಪಟ್ಟ ಎಲ್ಲ ವಿಡಿಯೋಸ್ ಇನ್ ಮುಂದೆ ಈ ಚಾನಲ್ ಅಲ್ಲಿ ಅಪ್ಲೋಡ್ ಆಗ್ತಾ ಇರ್ತವೆ. ಅಪ್ಡೇಟ್ ಇರಿ ಅಂಡ್ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.